ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಒಂದು ವಾರ ಕಾಶಿ, ಪ್ರಯಾಗ, ಅಯೋಧ್ಯ, ಗಯಾ ಇದೆಲ್ಲ ಟ್ರಿಪ್ ಮುಗಿಸಿ ನಿನ್ನೆ ರಾತ್ರಿ ವಾಪಸ್ ಬಂದ್ವಿ. ಎಷ್ಟು ಚೆನ್ನಾಗಿತ್ತಂದರೆ ಟ್ರಿಪ್ಪು ಸೂಪರಾಗಿತ್ತು ಫ್ರೆಂಡ್ಸ್. ಏನು ಗೊತ್ತಾ, ನಾವು ಹೋಗಿದ್ದು ನಿರ್ಮಲಾ ಟ್ರಾವೆಲ್ಸಲ್ಲಿ. ಅವರೇ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾರಲ್ವಾ, ತುಂಬ ಚೆನ್ನಾಗಾಯಿತು ಎಲ್ಲ ಟ್ರಿಪ್ಪು. ನಾನು ಅದರ ಬಗ್ಗೆ ಎಲ್ಲ ಡೀಟೇಲ್ಸು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೇನೆ, ಆದೀತಾ? ನೀವು ಹೋಗುವವರಿಗೆ ತುಂಬ ಉಪಯೋಗ ಆಗತ್ತೆ. ನಿರ್ಮಲಾ ಟ್ರಾವೆಲ್ಸ್ ತುಂಬ ಚೆನ್ನಾಗಿ ಪ್ಯಾಕೇಜ್ ಟೂರ್ ಅದು, ತುಂಬ ಚೆನ್ನಾಗಿ ಕರ್ಕೊಂಡೋಗಿ ಬರ್ತಾರೆ, ಯಾವ ಚಿಂತೆನೂ ಇರಲ್ಲ. ಇದೇನು ಅವರನ್ನು ನಾನು ಕ್ಯಾನ್ವಾಸ್ ಮಾಡ್ತಾ ಇರೋದಲ್ಲ, ನಾವು ಮೂವತ್ತೈದು ವರ್ಷಗಳಿಂದ ಹೋಗ್ತಾ ಇದ್ದೀವಿ, ಸೂಪರ್ ಆಗಿರುತ್ತೆ. ಅದಕ್ಕೆ ನಿಮಗೂ ಹೇಳಿದೆ, ನಾವು ನಾವೇ ಹೋದರೆ ತುಂಬ ಕಷ್ಟ ಆಗತ್ತಲ್ವ ಇಂಥ ಜಾಗಗಳಲ್ಲಿ. ಅವರೊಟ್ಟಿಗೆ ಹೋದರೆ ಎಲ್ಲ ಕಡೆ ಕರ್ಕೊಂಡೋಗಿ ತೋರಿಸ್ತಾರೆ, ಒಳ್ಳೆ ಊಟ ಕೊಡ್ತಾರೆ, ಹೋಟೆಲ್ ರೂಮ್ ಕೊಡ್ತಾರೆ, ಯಾವ ತಲೆ ಬಿಸಿ ಇಲ್ಲ. ಹಾಗಾಗಿ ನಾವು ನಮ್ಮ ಇಡೀ ಫ್ಯಾಮಿಲಿಯ ಹದಿನಾಲ್ಕು ಜನ ಮೆಂಬರ್ಸ್ ಒಟ್ಟಿಗೆ ಹೋಗಿ ಬಂದಿದ್ದು. ನಿನ್ನೆ ರಾತ್ರಿ, ನಿನ್ನೆ ಮಧ್ಯಾಹ್ನ ವಾರಣಾಸಿಯಿಂದ ಹೊರಟು ಫ್ಲೈಟಲ್ಲಿ ನಿನ್ನೆ ರಾತ್ರಿ ಮನೆಗೆ ಬಂದ್ವಿ. ಸ್ವಲ್ಪ ಸ್ಟ್ರೈನ್ ಇದೆ, ಬಟ್ ಎಂಜಾಯ್ ಮಾಡಿದ ಖುಷಿ ಒಳಗುಂಟಲ್ಲ, ಎಲ್ಲ ಸ್ಟ್ರೈನು ಹೋಗ್ಬಿಡ್ತು. ಹಾಗಾಗಿ ಒಂದು ರಾಶಿ ಬಟ್ಟೆ ಇದೆಯಲ್ವಾ, ಒಂದು ಎಂಟು ದಿನದ ಬಟ್ಟೆ ಎಲ್ಲ ಫುಲ್ ವಾಶಿಗಿತ್ತು. ಅದನ್ನೆಲ್ಲ ಒಂದು ರೌಂಡ್ ಇವತ್ತು ವಾಷಿಂಗ್ ಮೆಷಿನ್ ಹಾಕಿದೆ, ಮಧ್ಯಾಹ್ನ ಮೇಲೆ ಇನ್ನೊಂದು ರೌಂಡ್ ಹಾಕಬೇಕು. ತುಂಬ ಬಟ್ಟೆ ಎಲ್ಲ ಇರುತ್ತಲ್ಲ, ಎಲ್ಲ ಒಗೆದು ಮನೆ ಎಲ್ಲ ಕ್ಲೀನ್ ಆಯಿತು. ಈಗ ಒಂಚೂರು ಸ್ನಾನ ಮಾಡೋಕ್ಕೆ ಬಾಕಿ ಇದೆ, ಅದಕ್ಕೆ ಸ್ನಾನ ಮಾಡಿ ನಾನು ನಿಮಗೆ ಮುಂದಿನ ಇನ್ನೊಂದು ಎರಡು ಮೂರು ವಿಡಿಯೋಗಳ ನಂತರ ನಾನು ಕಾಶಿ ವಿಡಿಯೋದ ಚಿತ್ರಣ ನಿಮಗೆ ಹೇಳ್ತೀನಿ. ಎಲ್ಲ ಡಿಟೇಲ್ ಆಗಿ ನಾನು ನಿಮಗೆ ಹೇಳ್ತೀನಿ, ನೀವು ಎಲ್ಲ ಹೋಗುವವರಿಗೆ ಸಹಾಯ ಆಗಲಿ ಅಂತ ನಾನು ಹೇಳ್ತೀನಿ. ಜೀವನದಲ್ಲಿ ಒಮ್ಮೆ ಕಾಶಿನೂ ನೋಡಲೇಬೇಕು ಫ್ರೆಂಡ್ಸ್. ಅಯೋಧ್ಯೆ ರಾಮ ಮಂದಿರ ಅಂತೂ ಅಯೋಧ್ಯೆ ರಾಮನ್ ನೋಡಿ ಕೃತಾರ್ಥರಾಗ್ಬಿಟ್ವಿ, ಅಷ್ಟು ಸೂಪರ್ ಆಗಿದೆ, ಹೇಳಕ್ಕೆ ಸಾಧ್ಯ ಇಲ್ಲ, ಬಾಯಲ್ಲಿ ವರ್ಡ್ಸೇ ಇಲ್ಲ, ಅಷ್ಟೂ ಖುಷಿಯಾಯಿತು. ಪ್ರಯಾಗ್ರಾಜು ಅಷ್ಟೇ ತುಂಬ ಮುಳುಕು ಹಾಕಿ ತುಂಬ ಖುಷಿ ಪಟ್ವಿ. ಹೇಗೆ ಕುಂಭಮೇಳದಲ್ಲೆಲ್ಲ ಮಾಡಿದ್ರಲ್ವ, ಅದೆಲ್ಲ ತೆಗಿತಾ ಇದ್ದಾರೆ, ಆ ಸೆಟ್ಟಿಂಗ್ಸ್ ಎಲ್ಲ ತೆಗಿತಾ ಇದ್ದಾರೆ, ಎಲ್ಲ ನೋಡಕ್ಕೆ ಸಿಕ್ತು ನಮಗೆ. ಆರಾಮ ತ್ರಿವೇಣಿ ಸಂಗಮದಲ್ಲಿ ಸ್ನಾನನೂ ಆಯಿತು. ಒಟ್ಟಾರೆ ಸೂಪರ್ ಆಗಿರೋ ಟ್ರಿಪ್ ಆಯಿತು. ಕಾಶಿಯಲ್ಲಿ, ಪ್ರಯಾಗಲ್ಲಿ, ಗಯಾದಲ್ಲಿ ಎಲ್ಲ ನಾವು ನಮ್ಮ ಅತ್ತೆ ಮಾವನ ಶ್ರಾದ್ದಗಳನ್ನೆಲ್ಲ ಮಾಡಿದ್ವಿ. ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲ ವಿಷಯಗಳನ್ನು ಮುಂದೆ ನಾನು ನಿಮಗೆ ತಿಳಿಸ್ತೇನೆ, ಕಾಯ್ತಾ ಇರಿ ನನ್ನ ವಿಡಿಯೋಗಳನ್ನು. ಹಾಗೆ ಈಗ ಸ್ನಾನ ಮಾಡಿ ಬರ್ತೀನಿ. ಸ್ನಾನ ಮಾಡಿ ಬಂದು ಇವತ್ತೊಂದು ಸಿಂಪಲ್ ಊಟ ಮಧ್ಯಾಹ್ನಕ್ಕೆ. ನಿನ್ನೆ ರಾತ್ರಿ ಬಂದ ಸುಸ್ತು ಸ್ವಲ್ಪ ಇದೆಯಲ್ವಾ, ಸಾಕು. ಇವತ್ತು ಇಷ್ಟೊತ್ತು ಮನೆ ಕ್ಲೀನಿಂಗು, ಬಟ್ಟೆ ಗಿಟ್ಟೆ ಇದೇ ಕೆಲಸ ಆಯಿತು. ಈಗೊಂದು ಸ್ನಾನ ಮಾಡಿ ರಾಗಿ ಮುದ್ದೆ ಮಾಡ್ತೀನಿ. ಸುಲಭವಾಗಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ, ಬೇಗ ಸ್ನಾನ ಮಾಡಿ ನಿಮ್ಮ ಜೊತೆ ನಾನು ಅಡುಗೆ ಮನೆಗೆ ಹೋಗಿ ರಾಗಿ ಮುದ್ದೆ ತೋರಿಸ್ತೀನಿ ನಿಮಗೆ, ಆದೀತಾ?
ಬನ್ನಿ, ಈಗ ನಾವು ಸಿಂಪಲಾಗಿ ಮುದ್ದೆ ಮಾಡೋಣ. ರಾಗಿ ಮುದ್ದೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವಾ? ಹಾಗಾಗಿ ನಾನು ವಾರದಲ್ಲಿ ಎರಡು ದಿನ ಮುದ್ದೆ ಮಾಡ್ತೀನಿ, ಒಂದು ದಿವಸ ಜೋಳದ ರೊಟ್ಟಿ ಮಾಡ್ತೀನಿ, ಒಂದು ದಿವಸ ಚಪಾತಿ ಮಾಡ್ತೀನಿ, ಒಂದೊಂದು ದಿವಸ ಅನ್ನನೇ ಮಾಡ್ತೀನಿ. ಹಾಗೆ ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ, ನಿಮಗೂ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಮುದ್ದೆ ಮಾಡೋಕ್ಕೀಗ ನಾನು ಮೊದಲು ಎರಡು ಲೋಟ ಎರಡು ಲೋಟ ಫುಲ್ ಹಾಕಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಎರಡು ಕಾಲು ಲೋಟದಷ್ಟು ನೀರು ತಗೊಂಡೆ, ಆಯಿತಾ? ಹಾಗೇನೆ ಈಗ ಈ ಸೌಟಲ್ಲಿ ಎರಡು ಸೌಟು ಎರಡು ಸೌಟು ನೋಡಿ, ಒಂದು ಎರಡು ಸೌಟು, ಎರಡು ಕಾಲರಿಂದ ಎರಡೂವರೆ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ಸೌಟಲ್ಲಿ ರಾಗಿ ಹಿಟ್ಟು ತಗೊಂಡೆ ನಾನು. ನೀವು ಬೇಕಿದ್ರೆ ಉಪ್ಪು ಹಾಕ್ಕೊಳ್ಬೋದು, ನಾನು ಉಪ್ಪು ಹಾಕೋದಿಲ್ಲ. ಕೆಲವರು ಸ್ವಲ್ಪ ಎಣ್ಣೆ ಹಾಕ್ತಾರೆ, ಜೊತೆಗೆ ಒಂದು ಚಮಚ ತುಪ್ಪ ಹಾಕ್ತಾರೆ, ಉಪ್ಪು ಹಾಕ್ತಾರೆ. ನಾನು ಸಾಂಬಾರಲ್ಲೆಲ್ಲ ಉಪ್ಪು ಚೆನ್ನಾಗಿರತ್ತಲ್ವ, ಯಾಕೆ ಸುಮ್ಮನೆ ಉಪ್ಪು ಹಾಕಬೇಕು, ನಾನು ಉಪ್ಪು ಹಾಕೋದಿಲ್ಲ ಫ್ರೆಂಡ್ಸ್. ಇದನ್ನು ಈ ಥರ ನೀರಾಗಿ ಹಿಟ್ಟಿನ ಥರ, ಈಗ ನೀರು ದೋಸೆ ಹಿಟ್ಟು ಮಾಡ್ತೀವಲ್ವಾ, ಆ ಥರ ಕಲಿಸ್ಕೊಂಡ್ಬಿಡಿ ನೀವು. ಈಗ ನಾನು ಕಲಿಸ್ಕೊಂಡ್ಬಿಟ್ಟೆ. ಈಗ ಫ್ರೆಂಡ್ಸ್ ಇದನ್ನು ಗ್ಯಾಸ್ ಮೇಲೆ ಇಡೋಣ ನಾವು. ಮೊದಲಿಗೆ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಇಟ್ಟು ನೀವು ಇದನ್ನು ಕೈ ಆಡಿಸ್ತಾ ಇರಿ. ಬಿಸಿಯಾಗುವವರೆಗೆ ಸ್ವಲ್ಪ ದೊಡ್ಡ ಬೆಂಕಿಲಿ ಮಾಡ್ಬೋದು, ಆಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಅದು ಗಟ್ಟಿಯಾಗಿ ತಳ ಹಿಡಿಯೋಕ್ಕೆ ಶುರುವಾಗತ್ತೆ. ನೀವು ಯಾವ ಪಾತ್ರೆಯಲ್ಲೂ ಮಾಡ್ಬೋದು. ಕೆಲವ್ರ ಹತ್ರ ಮುದ್ದೆ ಮಾಡುವಂಥ ಕೋಲಿರುತ್ತೆ, ಸ್ಪೂನಲ್ಲೂ ಮಾಡ್ಬೋದು. ಈ ಥರ ದೋಸೆ ಕಾವಲಿ, ದೋಸೆ ತೆಗೆಯುವಂಥ ಸಟ್ಟಿಗೆ ಇರುತ್ತಲ್ವ, ಇದರಲ್ಲೂ ಮಾಡ್ಬೋದು. ತುಂಬ ಸುಲಭವಾಗಿ ಮುದ್ದೆ ಮಾಡ್ಬೋದು. ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೀಗೆ ಮೊಗ್ಚ್ತಾನೇ ಇರಿ, ಅದು ಬಿಸಿ ಆಗುವವರೆಗೆ, ಬಿಸಿ ಮುಟ್ಟುವರೆಗೆ. ಅದು ದಪ್ಪ ಆಗ್ಲಿಕ್ಕೆ ಬಂದ ತಕ್ಷಣ ನಾವು ಗ್ಯಾಸನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋಣ. ರಾಗಿ ತುಂಬ ಫೈಬರ್ ರಿಚ್ ಆಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಶುಗರ್ ಇರುವವರಿಗಂತೂ ತುಂಬ ಒಳ್ಳೆಯದು. ನಮಗೆ ಬರೀ ಮುದ್ದೆ ತಿಂದರೆ ಆಗಲ್ಲ, ನಾವು ಮುದ್ದೆ ತಿಂದು ಸ್ವಲ್ಪ ಅನ್ನನೂ ಊಟ ಮಾಡ್ತೀವಿ, ಮೊಸರನ್ನ ಊಟ ಮಾಡ್ತೀವಿ, ಇಲ್ಲ ಇನ್ನೆಂತಾದರೂ ಅಡುಗೆ ಮಾಡಿದರೆ, ತಂಬುಳಿನ ಏನೋ ಮಾಡಿದರೆ ಅದನ್ನು ಊಟ ಮಾಡ್ತೀವಿ. ಇವತ್ತು ನಾನು ಹೇಳಿದ್ನಲ್ಲ ನಿಮಗೆ, ಕಾಶಿಯಿಂದ ರಾತ್ರಿ ಬಂದೆ ಅಂತ, ಹಾಗಾಗಿ ನಾನು ಮುದ್ದೆ ಮತ್ತು ಸಾಂಬಾರು ಮಾಡಿದ್ದೀನಿ ಅಷ್ಟೇ, ಅನ್ನನೂ ಮಾಡಿದ್ದೀನಿ. ಅನ್ನ ಮತ್ತು ಮೊಸರು ಸ್ವಲ್ಪ ಊಟ ಮಾಡ್ತೀವಿ ಲಾಸ್ಟಲ್ಲಿ ನಾವು. ಹೀಗೆ ನೀವು ಕೈಯಾಡಿಸ್ತಾ ಇರಬೇಕು. ಅದು ಒಂದು ಹದ ಬಂದ ನಂತರ ಗಟ್ಟಿಯಾಗ್ತಾ ಬರುತ್ತೆ. ಒಂದು ನೋಡಿ ಗಟ್ಟಿಯಾಗಿ ಶುರುವಾಗ್ತಾ ಇದೆ. ಈಗ ನಾನು ಬೆಂಕಿ ಸಣ್ಣ ಮಾಡಿಕೊಂಡೆ.
ಕೈ ಮಾತ್ರ ಬಿಡದೆ ಆಡಿಸ್ತಿರ್ಬೇಕು ನೀವು ದಪ್ಪ ಆಗುವವರೆಗೆ. ಆಮೇಲೆ ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಈಗ ಸ್ವಲ್ಪ ದಪ್ಪ ಆಗ್ತಾ ಇದೆಯಲ್ಲ, ಒಂದೊಂದು ಸ್ವಲ್ಪ ಸಾಫ್ಟ್ ಉಂಡೆ ಥರ ಆಗಿರತ್ತೆ. ಅದು ನಾವು ಹೀಗೆ ಮಾಡುವಾಗ ಆ ಉಂಡೆಗಳೆಲ್ಲ ಒಡೆದು ಹೋಗ್ಬಿಡತ್ತೆ. ಇಷ್ಟಾದ ನಂತರ ನೀವು ಒಂದು ಎರಡೆರಡು ಒಂದು ನಿಮಿಷ ಹೀಗೆ ಮುಚ್ಚಿ ಇಟ್ಕೊಂಡು ನೀವು ಬೇರೆ ಕೆಲಸಗಳನ್ನು ಮಾಡ್ಕೊಳ್ಬೋದು. ನಿಮಗೆ ನೀರು ಕಡಿಮೆ ಆಯಿತು ಅನಿಸಿದರೆ ಸ್ವಲ್ಪ ಸ್ವಲ್ಪ ಹೀಗೆ ನೀರು ಬೇಕಿದ್ರೆ ಚಿಮ್ಸ್ಕೊಳ್ಬೋದು, ನಿಮಗೆ ಗೊತ್ತಾಗತ್ತಲ್ವ? ಆವಾಗ ಸ್ವಲ್ಪ ಸ್ವಲ್ಪ ನೀರು ಚಿಮ್ಸ್ಕೊಳ್ಬೋದು. ಚೆನ್ನಾಗಿ ಬೇಯಬೇಕು ಮಾತ್ರ, ಹಸಿ ಹಸಿ ಇರಬಾರ್ದು ಮುದ್ದೆ. ನಾನೊಂದು ಎರಡು ಸರ್ತಿ ಈ ಥರ ಸ್ವಲ್ಪ ಸ್ವಲ್ಪ ನೀರು ಎಕ್ಸ್ಟ್ರಾ ಚಿಮುಕ್ಸ್ಕೊಂಡೆ. ಆಮೇಲೆ ಹೀಗೆ ಮುಚ್ಚಿ ಇಡ್ತಾ ಇರ್ತೀನಿ ಮಧ್ಯ ಮಧ್ಯ. ಒಂದೊಂದು ಸ್ವಲ್ಪ ಅತ್ಲಾಗಿತ್ಲಾಗ ಹೋಗಿ ಬಂದು ಪುನಃ ಕೈ ಆಡಿಸ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಮುದ್ದೆ ಆಗ್ತಾ ಬಂತು. ಆಯಿತು ಅಂತ ನೋಡೋದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಒಂದು ಬೌಲಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಕೈಯಲ್ಲಿ ಒಂಚೂರು ನೀರು ಮುಟ್ಕೊಂಡು ಹೀಗೆ ಹೀಗೆ ಮುಟ್ಟಿ ನೋಡಿ ನೀವು ಹಿಟ್ಟನ್ನು, ನಿಮ್ಮ ಕೈಗೆ ಅಂಟಲ್ಲ ಅದು. ನೋಡಿ ನೋಡಿ, ಸಾಫ್ಟ್ ಇರುತ್ತಲ್ವಾ, ಅಂಟಲ್ಲ. ಇಷ್ಟ ಆಯ್ತಂದರೆ ಮುದ್ದೆ ಆಯಿತು ಅಂತ ಲೆಕ್ಕ. ನಾನು ಸುಮಾರು ನಾನು ನೀರಲ್ಲಿ ಹಿಟ್ಟು ಮಿಕ್ಸ್ ಮಾಡಿ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಇಟ್ಟನಲ್ವಾ, ಗ್ಯಾಸ್ ಮೇಲೆ ಇಟ್ಟ ಮೇಲೆ ಒಂದು ಎರಡು ನಿಮಿಷ ದೊಡ್ಡ ಬೆಂಕಿಲಿ ಮಾಡಿದ್ನಲ್ವ, ಆಮೇಲೆ ಸುಮಾರು ಎಂಟು ನಿಮಿಷ, ಒಂದು ಹತ್ತು ನಿಮಿಷ ಆಯ್ತು ಇಷ್ಟು ಮುದ್ದೆ ನಾನೀಗ ಮಾಡಿದೆ. ನಾನೇನು ಮಾಡ್ತೀನಂದರೆ ಈಗಿದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ಮುದ್ದೆನ ಕೆಳಗಡೆ ಇಡ್ತೀನಿ. ನಾನೀಗ ಇಳಿಸ್ತೀನಿ ಒಂದು ನಿಮಿಷ ಮುದ್ದೆನ. ನೋಡಿ ಫ್ರೆಂಡ್ಸ್, ಕೆಳಗಡೆ ಇಟ್ಟೆ ನಾನು. ಇಟ್ಟೊಂದು ಎರಡು ನಿಮಿಷ ಮುಚ್ಚಿ ಇಡ್ತೀನಿ. ತುಂಬ ಬಿಸಿ ಇದೆಯಲ್ವಾ, ಮುಚ್ಚಿ ಇಡ್ತೀನಿ. ಎರಡು ನಿಮಿಷ ಬಿಟ್ಟು ನಾನು ಮುದ್ದೆ ಕಟ್ಟಿ ತೋರಿಸ್ತೀನಿ ನಿಮಗೆ. ನೋಡಿ, ಮುದ್ದೆಗೆ ನಾನು ಇವತ್ತು ಎಂಥ ಸೂಪರ್ ಸಾಂಬಾರಿದೆ ನೋಡಿ. ಅಲಸಂಡೆ ಕಾಳು, ಆಮೇಲೆ ಕ್ಯಾರೆಟ್ ಹಾಕಿ ಸಾಂಬಾರು ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರ್ ಆಗಿರೋ ಸಾಂಬಾರು. ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಾಗತ್ತೆ. ಸ್ಪೈಸಿಯಾಗಿ ಮಾಡಿದ್ದೀನಿ. ಖಾರ ಖಾರ ಮಾಡಿದರೆ ಈ ಈ ಕಾಳಿನ ಸಾಂಬಾರು ತುಂಬ ಚೆನ್ನಾಗಾಗತ್ತೆ ಮುದ್ದೆಗೆ. ಹಾಗಾಗಿ ನಾನು ಮಾಡಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಕೈಗೆ ಸ್ವಲ್ಪ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ಕೈ ಒದ್ದೆ ಮಾಡ್ಕೊಳ್ತೀನಿ. ಆಮೇಲೆ ಈ ಬೌಲನ್ನು ಒದ್ದೆ ಮಾಡ್ಕೊಂಡು ಬಿಡ್ತೀನಿ. ಒದ್ದೆ ಮಾಡಿ ಈ ಬೌಲು ಒದ್ದೆ ಮಾಡಿಕೊಂಡು ಈ ಎಕ್ಸ್ಟ್ರಾ ನೀರನ್ನು ಚೆಲ್ಬಿಡ್ತೀನಿ. ಒದ್ದೆ ಇರಬೇಕಷ್ಟೇ ಬೌಲು. ಈಗ ಈ ಬೌಲಿಗೆ ನಾವು ಮುದ್ದೆ ಮಾಡ್ಕೊಂಡಿದ್ದೀವಲ್ವಾ, ನೋಡಿ, ಈಗ ನಾನು ಮುದ್ದೆ ಮಾಡ್ಕೊಂಡಿದ್ದನ್ನು ಈ ಬೌಲಿಗೆ ಹಾಕಿದೆ. ಈಗ ಸಿಕ್ಕಾಪಟ್ಟೆ ಬಿಸಿ ಇದೆ. ಬಿಸಿ ಕಮ್ಮಿ ಆದರೆ ಇನ್ ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ಬೋದು. ನಾನು ಗಂಟೆ ಈಗಲೇ ಒಂದೂವರೆ ಆಗ್ತಾ ಇದೆ. ಅದಕ್ಕೆ ನೋಡಿ, ಬಿಸಿ ಬಿಸಿನೇ ನಾನೀಗ ಬಿಸಿ ಬಿಸಿನೇ ಮುದ್ದೆ ಮಾಡಿ ಇಟ್ಟೆ. ಸ್ಪೂನಿಂದ ಹಿಟ್ಟನ್ನು ತೆಗೆದು ಎರಡು ಮುದ್ದೆ ರೆಡಿ. ಎಷ್ಟು ಸುಲಭವಾಗಿ ರಾಗಿ ಮುದ್ದೆ ಮಾಡ್ಬೋದಲ್ವಾ? ನೋಡಿದ್ರಲ್ವಾ ಫ್ರೆಂಡ್ಸ್, ಬಿಸಿ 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 ರಾಗಿ ಮುದ್ದೆ ರೆಡಿ ಆಯಿತು. ಕಾಳಿನ ಸಾಂಬಾರೊಟ್ಟಿಗೆ ಏನು ಸೂಪರ್ ಆಗಿರುತ್ತೆ ಅದು ನಿಮಗೆ ತೋರಿಸ್ತೀನಿ ನಾನೀಗ. ನೋಡಿ ಫ್ರೆಂಡ್ಸ್, ರಾಗಿ ಮುದ್ದೆ, ಕ್ಯಾರೆಟು ಮತ್ತು ಕಾಳು ಹಾಕಿರುವ ಸಾಂಬಾರು ಹೇಗಿದೆ ನೋಡಿ, ತೋರಿಸಿದ್ನಲ್ವ ಆವಾಗಲೇ ನಿಮಗೆ. ಈಗ ನೋಡಿ, ಮುದ್ದೆ ಕಾಳಿನ ಸಾಂಬಾರ್ ಸಖತ್ತಾಗಿ ರೆಡಿಯಾಯಿತು. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತು ಮುದ್ದೆ, ಕ್ಯಾರೆಟ್ ಸಾಂಬಾರು, ಹಾಗೆ ಅನ್ನ, ಮೊಸರು, ಸೌತೆಕಾಯಿ ಸಲಾಡ್ ನಮ್ಮ ಊಟ. ನಿನ್ನೆ ಹೋಗಿ ಬರೋದಕ್ಕೆ ಸ್ವಲ್ಪ ಜಾಸ್ತಿ ಸ್ಟ್ರೈನ್ ಇದೆ ಅಂತ ತುಂಬ ವೆರೈಟಿ ಮಾಡೋಕ್ಕೆ ಹೋಗಲಿಲ್ಲ. ಆದರೂ ಸಿಂಪಲ್ ಆದ ಮುದ್ದೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ? ನೀವು ಮಾಡ್ಕೊಂಡು ತಿನ್ಬೋದು ಸುಲಭವಾಗಿ. ಹತ್ತು ನಿಮಿಷದಲ್ಲಿ ಮುದ್ದೆ ರೆಡಿ ಆಗುತ್ತೆ. ನಾನು ಹತ್ತು ನಿಮಿಷದೊಳಗೆ ಮುದ್ದೆ ರೆಡಿ ಮಾಡಿ ತಟ್ಟೆಗೆ ಹಾಕಿನೂ ಆಯಿತು. ಸಾಂಬಾರು ಮಾಡಿ ಇಟ್ಟೆ ಆವಾಗಲೇ. ಅನ್ನ ಈಗ ಕುಕ್ಕರಲ್ಲಿ ಕೂಗಿಸಿ ಇಟ್ಟಿದ್ದೀನಿ. ಇಲ್ಲಿ ಕುಕ್ಕರ್ ಇದೆ, ಮೊಸರು ಡೈನಿಂಗ್ ಟೇಬಲ್ ಮೇಲಿದೆ, ಸಲಾಡ್ ಡೈನಿಂಗ್ ಟೇಬಲ್ ಮೇಲಿದೆ. ಇನ್ನು ಊಟ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸುಲಭವಾಗಿ ನೀವು ರಾಗಿ ಮುದ್ದೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ಮರಿಬೇಡಿ, ಕಾಶಿಯ ಬಗ್ಗೆ, ಅಯೋಧ್ಯದ ಬಗ್ಗೆ, ಪ್ರಯಾಗದ ಬಗ್ಗೆ, ಗಯಾದ ಬಗ್ಗೆ ಎಲ್ಲ ವಿಷಯಗಳು ಡಿಟೇಲ್ ಆಗಿ ಮುಂದೆ ವಿಡಿಯೋಗಳಲ್ಲಿ ನಾನು ನಿಮ್ಮೊಟ್ಟಿಗೆ ಆರಾಮದಲ್ಲಿ ಮಾತಾಡ್ತೀನಿ. ಹೋಗೋರಿಗೂ ಉಪಯೋಗ ಆಗಲಿ ಅನ್ನೋ ಭಾವನೆಯಿಂದ ಆದೀತಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ. Shyamala Vlogs ಇಷ್ಟ ಆಗ್ತಾ ಇದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.